ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ನನ್ನ ಕಾಲು ಒಂದು ಚೂರು ಎಲ್ಲೂ ಒಡೆಯಲ್ಲ, ಎಷ್ಟು ಒಡೆ ನೋಡಿ, ಎಳೆ ಮಗು ಕಾಲು ಥರ ಇದೆ ಅಲ್ವಾ? ಅದಕ್ಕೆ ಒಂದು ಸಿಂಪಲಾಗಿ ಒಂದು ರೆಮಿಡಿ ಹೇಳ್ತೀನಿ, ಏನೇನಂತ ಹೇಳಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇವಾಗ ಏನೇನಂತ ನೋಡಿ, ಏನೂ ಇಲ್ಲ, ನಾಲ್ಕೇ ಐಟಮು. ನಾಲ್ಕು ಐಟಮಿಂದ ನಮ್ಮ ಕಾಲನ್ನ ಎಳೆ ಮಗು ಕಾಲು ಥರ ಮಾಡ್ಕೊಳ್ಬೋದು ನಾವು, ಅಷ್ಟು ಚೆನ್ನಾಗಿರುತ್ತೆ. ಅದು ಏನೇನಂತ ನೋಡೋಣ ಬನ್ನಿ. ಇವಾಗ ಮುಖ್ಯವಾಗಿ ಇದಕ್ಕೆ ಗ್ಲಿಸ್ರಿನ್ ಬೇಕು, ರೋಸ್ ವಾಟ್ರ್ ಬೇಕು, ನಿಂಬೆಹಣ್ಣು ಬೇಕೇ ಬೇಕು, ಮತ್ತು alovera ಜೆಲ್ಲು. ಈ ನಾಲ್ಕು ಐಟಮಲ್ಲಿ ನಾವು ನೀಟಾಗಿ ಮಾಡ್ಕೊಳ್ಬೋದು. ಗ್ಲಿಸ್ರಿನ್ ಗೊತ್ತು ನಮ್ಮ ಚರ್ಮನ ಎಷ್ಟು ಸ್ಮೂತ್ ಮಾಡುತ್ತೆ ಅಂತ. ಮತ್ತು ರೋಸ್ ವಾಟ್ರು ನಾವು ದಿನ ಮುಖಕ್ಕೆ ಹಚ್ಕೊಳ್ಬೋದು, ಅಷ್ಟು ಒಳ್ಳೆಯದು rose water. Aloe vera gel ಬಗ್ಗೆ ನಾನು ಹೇಳಬೇಕಾಗೇ ಇಲ್ಲ. ಮನೇಲೇ ನಿಮ್ಮ ಹತ್ರ ಗಿಡ ಇತ್ತು ಅಂದರೆ ಪ್ಯೂರ್ alovera ಜೆಲ್ ತಕ್ಕೊಳ್ಳಿ, ಅದರಲ್ಲಿ ಇಲ್ಲ ಅಂದರೆ ಇದನ್ನು ತಗೊಳ್ಳಿ. ನಿಂಬೆಹಣ್ಣು ಬೇಕೇ ಬೇಕು. ನೋಡಿ, ಇವಾಗ ಒಂದು ಸಣ್ಣ ಬೌಲ್ ತೊಗೊಂಡಿದ್ದೀನಿ ನಾನು. ನೀವು ಇದನ್ನು ಮಾಡಿ ಒಂದು ಗಾಜಿನ ಬಾಟ್ಲಲ್ಲಿ ಹಾಕಿಟ್ಕೊಂಬಿಟ್ರೆ ನೀವು ಎಷ್ಟು ದಿನ ಬೇಕಾದರೂ ಯೂಸ್ ಮಾಡ್ಬೋದು. ಇದೇನು ಕೆಡಲ್ಲ, ಏನೂ ಇಲ್ಲ. ನೋಡಿ, ನಾನು ಗ್ಲಿಸರಿನ್ ಹಾಕ್ಕೊಳ್ತಾ ಇದ್ದೀನಿ ಇವಾಗ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಜ್ಯೂಸ್ ಹಾಕ್ಕೊಳ್ತಾ ಇದ್ದೀನಿ. ಈ ನಿಂಬೆಹಣ್ಣಲ್ಲಿ ಒಂದು ಬೀಜ ಇಲ್ಲಪ್ಪ, ಏನಂತ ಗೊತ್ತಿಲ್ಲ, ಅದು ಸೀಡ್ಲೆಸ್ ಬರ್ತಾ ಇದೆಯೋ ಏನೋ ಈಗ. ಮತ್ತು ರೋಸ್ ವಾಟರ್ ಹಾಕ್ಕೊಳ್ತೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳಿ ನೀವು. ನೋಡಿ, ಹೊಡಿತೀನಿ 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 ಕೃಷ್ಣಪ್ಪನಿಗೆ, ಕೃಷ್ಣಪ್ಪನಿಗೆ ಹೊಡಿತೀನಿ ನಾನು. ನೋಡಿ, ನಾನೇನಾದರೂ ವೀಡಿಯೋ ಮಾಡುವಾಗಲೇ ಓಡ್ ಬರ್ತಾನೆ ನಮ್ಮ ಕೃಷ್ಣಪ್ಪ. ಸ್ವಲ್ಪ alovera ಜೆಲ್ ಹಾಕ್ಕೊಳ್ತೀನಿ ನೋಡಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಇದು ಪೇಸ್ಟ್ ಆಗೋ ಥರ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆಗಬೇಕು, ಕೈಯಿಂದನೇ ಮಿಕ್ಸ್ ಮಾಡ್ಕೊಳ್ಳಿ ನೀವು. ಇದು ತುಂಬ ನಿಜವಾಗ್ಲೂ ಹೇಳ್ತೀನಿ, ನೀವು ಇದನ್ನು ಮಾಡ್ಕೊಳ್ಳಿ, ನಾಲ್ಕೈದು ದಿವಸ ನಿಮಗೆ ರಿಸಲ್ಟ್ ಗೊತ್ತಾಗತ್ತೆ ಹೇಗೆ ಅಂತೇಳಿ. ನೋಡಿ, ಈ ಥರ ಮಿಕ್ಸ್ ಮಾಡ್ಕೊಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು, ಎಲ್ಲ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡಿಕೊಂಡು.
ಗೊತ್ತಿಲ್ಲ.
ಕಾಲು ಹೊಡೆದಿರುತ್ತಲ್ಲ, ಈ ಕಾಲು ಹೊಡೆದು ಸೀರೆಗೆಲ್ಲ ತಾಗುತ್ತೆ, ಮತ್ತು ನೋವಾಗುತ್ತೆ, ರಕ್ತ ಬರುತ್ತೆ, ಕ್ಯೂ ಬರುತ್ತೆ, ತುಂಬ ಇದಾಗುತ್ತೆ.
ಕಾಲುವೆಗಳು ಕ್ಲೀನ್ ಮಾಡಲ್ಲ ಕಣೋ ಇಲ್ಲ, ಇದು ಇರ್ತಾರೆ ಇಲ್ಲ. ಇವ್ರು ಮಲ್ಕೊಂಡಾಗ ಅವಳು ಬಿಸಿ ಇರ್ತಾಳೆ, ಆಫೀಸ್ ಕೆಲಸ.
ಈ ಥರ ನೀಟಾಗಿ ಮಾಡ್ಕೊಂಬಿಟ್ರೆ
ಯಾರು
ಸ್ವಲ್ಪ ಇದು ಮಿಕ್ಸ್ ಮಾಡೋವರೆಗೂ.
ಹೌದಲ್ಲ, ಹೌದಮ್ಮ.
ನೋಡಿ, ಇದು ಮಿಕ್ಸ್ ಆಯಿತು. ಇದನ್ನು ನೀವು ಒಂದು ಗಾಜಿನ ಡಬ್ಬಿಲಿ, ಗ್ಲಾಸ್ದೇ ಹಾಕಬೇಕು, ಬೇರೆ ಡಬ್ಬಿಲಿ ಹಾಕ್ಕೊಂಬೇಡಿ. ಗ್ಲಾಸ್ ಡಬ್ಬಿಲಿ ಹಾಕ್ಕೊಂಡು, ನಾನಿವಾಗ ತೋರಿಸಲ್ಲ ಇದು. ಕಾಲನ್ನ ರಾತ್ರಿ ಕಾಲನ್ನ ಫುಲ್ಲು ಚೆನ್ನಾಗಿ ತೊಳ್ಕೊಂಬಿಡಿ. ಬಿಸಿನೀರಿಗೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಂದು ಐದು ನಿಮಿಷ ಇಟ್ಬಿಟ್ಟು ಚೆನ್ನಾಗಿ ಸ್ಕ್ರಬ್ಬಲ್ಲಿ ಮುಖ ಬರ್ತಾಯಿಲ್ಲ.
ನಿನ್ ಮುಖ ಬರ್ತಲ್ಲ.
ಹ್ಞೂ ನೋಡಿ, ನನ್ನ ಮುಖ ಬರ್ತಾ ಇಲ್ಲ ಅಂತಿದ್ದಾಳೆ. ಕ್ಲೀನಾಗಿ ಒಂದ್ಸರಿ ವಾಶ್ ಮಾಡ್ಕೊಂಬಿಡಿ. ವಾಶ್ ಮಾಡಿಕೊಂಡು ಕ್ಲೀನಾಗಿ ತೊಳ್ಕೊಂಡಾದಮೇಲೆ ಇದನ್ನು ಫುಲ್ ಅಪ್ಲೈ ಮಾಡಿ. ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಈ ಥರ ಉಜ್ಜಿ. ನಾನಿವಾಗ ಕಾಲು ತೋರಿಸಲ್ಲ ನೋಡಿ, ಈ ಥರ ಈ ಥರ ಸ್ವಲ್ಪ ಚೆನ್ನಾಗಿ ಉಜ್ಜಿ ಈ ಥರ ಮಾಡ್ಕೊಂಡು ಹಿಂಗೆ ಉಜ್ಜಿದ್ದು ನೀವು ಹಚ್ಕೊಂಡು ಒಂದು ಎರಡು ನಿಮಿಷಕ್ಕೆ ಅದು ಒಣಗೋದಂಗೆ ಆಗುತ್ತೆ, ತುಂಬ ಸ್ಮೂತ್ ಆಗುತ್ತೆ. ಆಮೇಲೆ ಒಂದು ಐದು ನಿಮಿಷ ಆದಮೇಲೆ ಸಾಕ್ಸ್ ಹಾಕ್ಕೊಂಬಿಡಿ. ಸಾಕ್ಸ್ ಹಾಕ್ಕೊಂಡು ಮಲ್ಕೊಂಬಿಡಿ. ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಳ್ಳಿ, ಮಾಮೂಲಿ ಕಾಲು ತೊಳ್ಕೊಳ್ತೀರಾ ಹಾಗೆ ಮಾಡ್ಕೊಳ್ಳಿ. ನಿಜವಾಗ್ಲೂ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ನನಗೆ ಇವಾಗ ಕಮೆಂಟಲ್ಲಿ ಹೇಳಬೇಡಿ ಹೇಗೆ ಬಂತು ಅಂತ. ನೀವು ಮಾಡ್ಕೊಂಡಾದಮೇಲೆ ನನ್ನ ಕಮೆಂಟಲ್ಲಿ ಹೇಳಿ ಹೇಗೆ ಬಂತು ಅಂತ ಹೇಳಿ. ನಿಜವಾಗ್ಲೂ ಹೇಳ್ತೀನಿ, ತುಂಬ ಅಂದರೆ ತುಂಬ ಇದು ವರ್ಕ್ ಆಗುತ್ತೆ. ಕಾಲು ಒಡೆದಿರೋರಿಗೆ ತುಂಬ ವರ್ಕ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ಇದು. ಇಷ್ಟೇ, ಬೇರೆ ಏನೂ ಇಲ್ಲ ನೋಡಿ. ಇಷ್ಟರಲ್ಲೇ ನಾವು ಕಾಲು ಒಡೆದಿರೋದನ್ನ ಯಾವುದ್ಯಾವುದೋ ಕ್ರೀಮು, ಆ ಕ್ರ್ಯಾಕು, ಆ ಕ್ರೀಮು, ಈ ಕ್ರೀಮು, ಅಯ್ಯೋ ಕಾಲು ಒಡೆದಿದ್ಯಪ್ಪ ಏನು ಮಾಡೋದು ಅಂತ ಏನು ಬೇಡ. ನೀವಿಷ್ಟು ಮಾಡಿಕೊಂಡ್ರೆ ಸಾಕು. ನೀವು ನೋಡಿ, ನಾನು ಎರಡು ಕಾಲು ತೋರಿಸ್ತೀನಿ ನೋಡಿ. ನಾನು ಈ ನಡುವೆ ಮಾಡ್ಕೊಂಡಿಲ್ಲ, ನಾನು ತುಂಬ ಹಳೇದು ನಾನು ಮಾಡ್ಕೊಂಡಿರೋದು. ಆಮೇಲೆ ತುಂಬ ಮೇಂಟೈನ್ ಆಗುತ್ತೆ. ಆಮೇಲೆ ಬೇಗ ಕಾಲು ತಿರ್ಗಾ ತಕ್ಷಣ ಕಾಲು ಒಡೆಯಲ್ಲ. ಇಷ್ಟೇ ಮಾಡ್ಕೊಳ್ತೀರಲ್ವ ನೋಡಿ, ಇಷ್ಟಾಗಿದೆ. ಇಷ್ಟೇ ನಾಲ್ಕು ಐಟಮ್ ಬೇಕಾಗಿರೋದು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.